여러분, 안데르센이라는 동화 작가 아시죠?
ಸದಸ್ಯರೇ, ನಿಮಗೆ ಆಂಡರ್ಸನ್ ಎಂಬ ಪ್ರಸಿದ್ಧ ಕಾಲ್ಪನಿಕ ಕಥೆಯ ಲೇಖಕ ತಿಳಿದಿದೆ, ಅಲ್ಲವೇ?
미운 오리 새끼, 성냥팔이 소녀 작품을 남긴 사람 아닙니까?
ಅವರ ಕೆಲವು ಪ್ರಸಿದ್ಧ ಕಥೆಗಳು the ugly duckling ಮತ್ತು the little match girl.
근데 안데르센이 어릴 때부터 동네 친구들로부터 왕따를 늘 당했다고 합니다.
ಅವನು ಚಿಕ್ಕವನಿದ್ದಾಗಿನಿಂದ ಅವನ ಹಳ್ಳಿಯ ಇತರ ಮಕ್ಕಳು ಅವನನ್ನು ಬೆದರಿಸುತ್ತಿದ್ದರು.
이유는 얼굴이 좀 못생겼다고, 그런데다가 그 가정 형편이 굉장히 좀 가난했다고 합니다.
ಅದೇಕೆಂದರೆ ಅವನು ಸ್ವಲ್ಪ ಕುರೂಪಿಯಾಗಿ ಕಾಣುತ್ತಿದ್ದನು. ಇದಲ್ಲದೆ ಆತನ ಕುಟುಂಬವು ತುಂಬಾ ಬಡತನದಲ್ಲಿತ್ತು.
그러나 그런 어떤 불우한 환경 가운데 좌절하고 낙담한 것이 아니라 안데르센은 글을 썼지 않습니까?
ಎಷ್ಟಾದರೂ ಆ ಪ್ರತಿಕೂಲ ವಾತಾವರಣದಲ್ಲಿ ಆಂಡರ್ಸನ್ ಎಂದಿಗೂ ನಿರುತ್ಸಾಹಗೊಳ್ಳಲಿಲ್ಲ, ಬದಲಾಗಿ ಅವನು ಕಥೆಗಳನ್ನು ಬರೆದನು. ನಂತರದ ಜೀವನದಲ್ಲಿ ಅವನು ಹೇಗೆ ಯಶಸ್ವಿಯಾಗಲು ಸಾಧ್ಯವಾಯಿತು ಎಂದು ಕೇಳಿದಾಗ, ನಾನು ಕುರೂಪಿಯಾಗಿರುವುದರಿಂದ the ugly duckling ಬರೆಯಲು ಸಾಧ್ಯವಾಯಿತು.
안데르센이 훗날 어떻게 해서 이렇게 성공할 수 있었냐 하는 질문에 너무 얼굴이 못생겼기 때문에 미운 오리 새끼라는 이 작품을 쓸 수 있었단 말이죠.
ನನ್ನ ಕುಟುಂಬವು ತುಂಬಾ ಬಡತನದಲ್ಲಿದ್ದರಿಂದ ನಾನು the little match girl ಎಂಬ ಕಥೆಯನ್ನು ಬರೆಯಲು ಸಾಧ್ಯವಾಯಿತು ಎಂದು ಹೇಳಿದನು.
그리고 가정이 워낙 가난했기 때문에 성냥팔이 소녀라는 그 글을 쓸 수가 있었단 말이죠. 자기의 어떤 불우한 환경이 자기를 그렇게 위대하게 만들어 주었다고 말이죠.
ಅಂತಿಮವಾಗಿ ಅವನ ಬಡ ಪರಿಸ್ಥಿತಿಯೇ ಆತನನ್ನು ಒಬ್ಬ ಮಹಾಬರಹಗಾರನಾಗಲು ಪ್ರೇರೇಪಿಸಿತು.